ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ಬೆಂಗಳೂರು ವಿಜಯನಗರ ಹಂಪಿನಗರದಲ್ಲಿರುವ ಭಗವಾನ್ ಶ್ರೀ ವಿಶ್ವಕರ್ಮ ದೇವಾಲಯದಲ್ಲಿ 22ನೇ ವರ್ಷದ ವಾರ್ಷಿಕೋತ್ಸವದ 3 ದಿನಗಳ ಕಾಲ ನಡೆದ ಸಮಾರಂಭ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಈ ಕಾರ್ಯಕ್ರಮದ ವರದಿಗಾರ್ತಿ ಸಂಗೀತ ಸಂಜೀವಿನಿ ಶ್ರೀಮತಿ ಬಿಪಿ ಕೋಮಲ್ರಾಜ್ ಕಲಾ ಸಿಂಧೂರ ಆಚಾರ್ ಅವರು ಈ ಕಾರ್ಯಕ್ರಮದಲ್ಲಿ ಕಲಾವಿದೆಯಾಗಿ ಭಾಗವಹಿಸಿ ಒಳ್ಳೆಯ ಸುಶ್ರವ್ಯ ಕೋಮಲ ಸುಮಧುರ ಹಾಡಿ ಸಂಗೀತದ ಸುದಿಯನ್ನ ಉಣಬಡಿಸಿ ಪ್ರೇಕ್ಷಕರ ಮನಸೆಳೆದರು. ಇವರು ಜಾನಪದ ರಂಗಭೂಮಿ ಯಕ್ಷಗಾನ ಕಲಾವಿದೆಯಾಗಿ, ಟಿವಿ ಚಲನಚಿತ್ರ ನಟಿ ಮತ್ತು ಹಿನ್ನೆಲೆ ಗಾಯಕಿ, ನಮ್ಮ ಚಾನೆಲ್ ವರದಿಗಾರರು ಹಾಗೂ ತಮ್ಮದೇ ಆದ ಕಲಾಸಿಂಧೂರ ಪ್ರೆಸ್ ನ್ಯೂಸ್ ಚಾನೆಲ್ನ ಸಂಪಾದಕರು ಹೌದು. ಬೆಳ್ಳೂರು ಶ್ರೀ ಕಾಳಿಕಾಂಬ ದೇವಸ್ಥಾನದ ಸಂಸ್ಥಾಪಕರಾದ ಬಿಎಚ್ ಪುಟ್ಟಶಾಮಚರ್ಯ, ಸುಮಂಗಲಿ ನಿಂಗಮ್ಮ ಕಲಾವಿದರು, ಯಕ್ಷಗಾನ ಭಾಗವತರು, ಇಂಟರ್ನ್ಯಾಷನಲ್ ಅವಾರ್ಡ್ ವಿನ್ನರ್ ಇವರ ಮಗಳು ಆಗಿರ್ತಾರೆ. ಬಿಪಿ ಕೋಮಲ್ರಾಜ್ ಕಲಾ ಸಿಂಧೂರ ಆಚಾರ್ ಅವರು ಬೆಳ್ಳೂರು ಶ್ರೀ ಕಾಳಿಕಾಂಬ ದೇವಸ್ಥಾನದ ಧರ್ಮದರ್ಶಿಯಾಗಿರ್ತಾರೆ. ವಿಶ್ವಕರ್ಮ ಕಲೆ ಕರಕುಶಲತೆಯ ಇತರ ಎಲ್ಲಾ ಜನಾಂಗದ ವಿಚಾರ ವಿನಿಮಯ ವಿಮರ್ಶೆಗಾಗಿ ಸಂಪರ್ಕಿಸಿ. ಸಲಹೆಗಾರ್ತಿ, ರಾಜಾಜಿನಗರ, ಬೆಂಗಳೂರು ನೆಲೆಸಿರ್ತಾರೆ. 9740746057, 9740746057.
ಬೆಂಗಳೂರು ನಗರದ ರಾಜಾಜಿನಗರ ಧ್ರುವತಾರೆ ಬಿಪಿ ಕೋಮಲ ಕೋಮಲ ಕಲಾ ಸಿಂಧೂರರವರು ಎಲ್ಲಾ ರಂಗಗಳಲ್ಲಿ ಮಿನುಗುತಾರೆಯಾಗಿ ಮಿನುಗ್ತಾ ಇರುವ ಧ್ರುವ ನಕ್ಷತ್ರಗಳಾಗಿ ಮಿನುಗ್ತಾ ಇದ್ದಾರೆ. ಕರ್ನಾಟಕ ಧ್ರುವತಾರೆ ಬಿಪಿ ಕೋಮಲ ಕೋಮಲ ಕಲಾ ಸಿಂಧೂರರವರು ದಿನಾಂಕ 17ನೇ ಸಂಜೆ ಪೂಜೆ, ಹೋಮ, ಹವನ, ಅಲಂಕಾರ ಇತ್ಯಾದಿ ಪ್ರಾರಂಭವಾಯಿತು. ಪುರೋಹಿತರು ವೆ ಬ್ರ ಶ್ರೀ ಡಿ ನರಸಿಂಹಾಚಾರ್, ನ ನಿರಂಜನಾಚಾರ್ಯ ಸಾಮವೇದಿ ಕೇಶವಾಚಾರ್ಯ ಪುರೋಹಿತರು, ಶ್ರೀ ಕ್ಷೇತ್ರ ಪುರೋಹಿತರಾದ ನರಸಿಂಹಾಚಾರ್ ಹಾಗೂ ವೃಂದದವರೆಲ್ಲ ಸೇರಿ ಪೂಜಾ ಕಾರ್ಯಕ್ರಮ ನೆರವೇರಿಸಿ, ಈ ಪೂಜಾ ಕಾರ್ಯಕ್ರಮದಲ್ಲಿ ಶ್ರೀನಿವಾಸಾಚಾರ್, ಶ್ರೀಮತಿ ಶಾಲಿನಿ ಆಚಾರ್ ಹಾಗೂ ದೀಪಾ ಹರೀಶ್ ಪೂಜಾ ವಿಧಿ ವಿಧಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಬೆಳಗ್ಗೆ 18ರಂದು ಪೂಜೆ ಪ್ರಾರಂಭವಾಯಿತು. ನಂತರ 9 ಗಂಟೆಗೆ ಭಗವಾನ್ ಶ್ರೀ ವಿಶ್ವಕರ್ಮ ಧ್ವಜಾರೋಹಣವನ್ನ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಶ್ರೀ ಎಂ ಕೃಷ್ಣಪ್ಪನವರು ನೆರವೇರಿಸಿದರು. ಶ್ರೀ ಎಂ ಮಾಳಿಗಾಚಾರ್ ಗೌರವಾಧ್ಯಕ್ಷರು ಕೃಷ್ಣಪ್ಪ ಅವರನ್ನ ಸನ್ಮಾನ ಮಾಡಿದರು. 11 ಗಂಟೆಗೆ ಭಗವಾನ್ ಶ್ರೀ ವಿಶ್ವಕರ್ಮ ಶ್ರೀ ಗಾಯತ್ರಿ ಅಮ್ಮನವರ ರಥೋತ್ಸವವನ್ನ ಶ್ರೀ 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 ಜಗನ್ನಾಥ್ ಮಹಾಸ್ವಾಮಿಗಳು, ಮುರನಾಳ, ಬಾಗಲಕೋಟೆ ಜಿಲ್ಲೆ, ಡಾಕ್ಟರ್ ಚಂದ್ರಶೇಖರ್ ಕಂಬಾರ, ಬೆಂಗಳೂರು ನಗರ ಮಹಾನಗರ ಪಾಲಿಕೆ ಮಾಜಿ ಸದಸ್ಯರು ಶ್ರೀಮತಿ ಹೇಮಲತಾ ಸತೀಶ್, ಶ್ರೀ H Ravindra, Shri Anand C Hosur, K Venkatesh Bobby, Shri Mahender Manot, May Maruti medical, Vishwakarma ನಿಗಮದ ಮಾಜಿ ಅಧ್ಯಕ್ಷರೂ ಆದ ಶ್ರೀ ಶ್ರೀನಿ ವಾಸಾಚಾರ್, ಶ್ರೀಮತಿ ಸತ್ಯವತಿ, ಶ್ರೀ ಬಾಬು ಪತ್ತಾರ್, ಸಮಾಜದ ಮುಖಂಡರೂ ಆದ ಬಿಎಂ ಉಮೇಶ್ ಕುಮಾರ್, ಶ್ರೀಮತಿ ಕೃಷ್ಣವೇಣಿ, ಶ್ರೀಮತಿ ಪುಷ್ಪಾ, ಕೆಎಎಸ್ಪಿ ನರಸಿಂಹಮೂರ್ತಿ, ಶ್ರೀಮತಿ ಮಧುರಮೂರ್ತಿ, ಬಿ ಉಮೇಶ್ ರಾಮನಗರ, ಶ್ರೀಮತಿ ಅನಿತಾ ಆಚಾರ್ಯ ಚಿತ್ರದುರ್ಗ, K Chandrashekhar Achar, L Nagarachar, KS Krishnaswamy, R Gangadharachar, Basavaraj Badiger, KR Badiger, Channayya Vishwakarma, B Yogesh, KP Basappachar, ಇನ್ನು ಅನೇಕ ಸಮಾಜದ ಮುಖಂಡರು, ಭಕ್ತಾದಿಗಳು ಹಾಜರಿದ್ದರು. ಟ್ರಸ್ಟಿನ ಅಧ್ಯಕ್ಷರು ಭೋಗರಾಜಾಚಾರ್ ಗೌರವ ಸಮರ್ಪಣೆಯನ್ನ ಗಣ್ಯರಿಗೆ, ಅತಿಥಿಗಳಿಗೆ ಹಾಗೂ ದಾನಿಗಳಿಗೆ ಪದಾಧಿಕಾರಿಗಳು, ಧರ್ಮದರ್ಶಿಗಳ ಮೂಲಕ ಸಮರ್ಪಣೆಯನ್ನ ಮಾಡಲಾಗಿದೆ. ಕಾರ್ಯದರ್ಶಿ ಶ್ರೀ ರವೀಶ್ ವಂದನಾರ್ಪಣೆಯನ್ನ ಸಲ್ಲಿಸಿದ್ರು. ಸೋಮವಾರ 19ರ ಬೆಳಗ್ಗೆ ದೇವರ ದರ್ಶನ, ಕಳಸಾಭಿಷೇಕ, ಪಂಚಾಮೃತಾಭಿಷೇಕ, ಅಲಂಕಾರ ಸೇವೆ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ನಡೆದವು. ನಂತರ ಉಪಹಾರದೊಂದಿಗೆ 3 ದಿನಗಳ ಕಾಲ ವಾರ್ಷಿಕೋತ್ಸವ ಹಾಗೂ ರಥೋತ್ಸವ ನಡೆದು ಕಾರ್ಯಕ್ರಮ ಮುಕ್ತಾಯವಾಯಿತು. ಈ ಕಾರ್ಯಕ್ರಮದ ಟ್ರಸ್ಟಿನ ಪದಾಧಿಕಾರಿಗಳಾದ ಗೌರವಾಧ್ಯಕ್ಷರಾದ ಎಸ್ ಮಾಳಿಗಾಚಾರ್, ಅಧ್ಯಕ್ಷರಾದ ಎಚ್ಸಿ ಭೋಗರಾಜಾಚಾರ್, ಉಪಾಧ್ಯಕ್ಷರುಗಳಾದ ಬಿಇ ಪುಟ್ಟಸ್ವಾಮಾಚಾರ್, ಎನ್ಎನ್ ಮೂರ್ತಿ, ಡಿ ಲಕ್ಷ್ಮೀನಾರಾಯಣಾಚಾರ್, ಪ್ರಧಾನ ಕಾರ್ಯದರ್ಶಿ ರವೀಶ್, ಖಜಾಂಚಿ ಬಿಸಿ ವಿನಯ್ ಕುಮಾರ್, ಜಂಟಿ ಕಾರ್ಯದರ್ಶಿಗಳಾದ ಕೆಸಿ ಸುಧಾಮಣಿ, ಡಿಎಸ್ ಗಜೇಂದ್ರಕುಮಾರ್, ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಕೆಎಂ ಚಂದ್ರಶೇಖರ್ ಆಚಾರ್, ಧರ್ಮದರ್ಶಿಗಳಾದ D Narasimhachar, K Ramesh, Srinivasachar, K Nanjundachar, VR Shastri, BV Umesh, Siddappaji Harish, Veerabhadrachar, Lataram Kumar, Anandaraj, HNRV Manohar, KR Raghavendra, P Narasimha Prakash, ML Vinayaka Achar, NC Chayapathi, Shreyas BK Srinivasachar, Shrimati Shalini Achar ಹಾಗೂ ದೀಪಾ ಹರೀಶ್ ಪೂಜಾ ವಿಧಿವಿಧಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಕರೆಸಿ ನಮ್ಮನ್ನು ಗೌರವಿಸಿ ಸತ್ಕರಿಸ್ತಾ ಇದ್ದೀರಿ. ನಿಮಗೆ ತುಂಬ ಹೃದಯದ ಅಭಿನಂದನೆಗಳು. ನಿಮ್ಮ ಮತ್ತು ನಮ್ಮ ನಡುವಿನ ಪ್ರೀತಿ ವಿಶ್ವಾಸ ಸದಾಕಾಲ ಹೀಗೆ ಮುಂದುವರಿಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ.
ಈಗ ಬರೀ ಟ್ರಸ್ಟಿಗಳದ್ದು ಮಾತ್ರ ಅಂತೆ, ಧರ್ಮದರ್ಶಿಗಳದ್ದು ಆಗುತ್ತಂತೆ. ದಯಮಾಡಿ ದಯಮಾಡಿ ಅವಕಾಶ ಮಾಡಿಕೊಡಿ ಎಲ್ಲ. ದಯಮಾಡಿ ಧರ್ಮದರ್ಶಿಗಳು ಹಾಗೂ ಟ್ರಸ್ಟಿಗಳು ಮಾತ್ರ.
ಕೋಮಲ ಕಲಾಸಿಂಧೂರ ಪ್ರೆಸ್ ನ್ಯೂಸ್ಗೆ ಸ್ವಾಗತ. ಇವತ್ತು ವಿಜಯನಗರದ ಹಂಪಿನಗರದಲ್ಲಿರುವ ವಿಶ್ವಕರ್ಮ ದೇವಸ್ಥಾನದ ರಥೋತ್ಸವದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೀವಿ. ಮೇಡಮ್ ಕೂಡ ಭಾಗವಹಿಸಿದ್ದಾರೆ. ಮೇಡಮ್, ಧನ್ಯವಾದ ಹೇಳಿ.
ಧನ್ಯವಾದಗಳು, ಧನ್ಯವಾದಗಳು.
ವೀಕ್ಷಕ ಬಂಧುಗಳಿಗೆಲ್ಲ ವಿಶ್ವಕರ್ಮ ಪ್ರಣಾಮಗಳು.
ಸಾಹೇಬರು ಕರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ.
ಈ ದೇವಾಲಯದ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು.
ಆಗಮಿಸ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ದೇವಾಲಯದ ಸುತ್ತಮುತ್ತಲಿನ ಭಕ್ತಾದಿಗಳೆಲ್ಲರೂ ಕೂಡ ಆಗಮಿಸಿ ಈ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ಶ್ರೀ ಸತ್ಯನಾರಾಯಣ ಭಗವಾನ್ ಶ್ರೀ ವಿಶ್ವಕರ್ಮ ಗಾಯತ್ರಿ ಅಮ್ಮನವರ ಸೇವೆಯನ್ನು ಮಾಡಿ ತಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ಪಡೆಯುವುದಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿ ತಮ್ಮೆಲ್ಲರೂ ಕೂಡ ಮನವಿ. ಆ ನಂತರದಲ್ಲಿ
ನಮಾಮಿ ವಿಶ್ವಕರ್ಮಾಣಂ ವಿಶ್ವತೋಮುಖಂ ಕೋಟಿ ಸೂರ್ಯ ಅಧಿಕಭಾಸಂ ಕೋಮಲಾಮಲ ವಿಗ್ರಹಂ ಎನ್ನುತ್ತಾ ಕೋಮಲ ಕಲಾಸಿಂಧೂರ ಫ್ರೆಶ್ ನ್ಯೂಸ್ಗೆ ಸ್ವಾಗತವನ್ನು ಹೇಳುತ್ತಾ, ಈ ದಿನ ವಿಜಯನಗರದ RPC ಲೇಔಟ್ನಲ್ಲಿರುವ ಹಂಪಿನಗರದ ವಿಶ್ವಕರ್ಮ ರಥೋತ್ಸವ ಮತ್ತು ಗಾಯತ್ರಿ ವಿಶ್ವಕರ್ಮ ಪೂಜಾ ಮತ್ತು ವಿಘ್ನೇಶ್ವರನ ಪೂಜೆ ನೆರವೇರ್ತಾ ಇದೆ. RPC layout ಮಹಿಳೆಯರೆಲ್ಲ, ವಿಶ್ವಕರ್ಮ ಮಹಿಳೆಯರೆಲ್ಲರೂ ಸಹ ಕಳಸವನ್ನು ಹೊತ್ತು ಶ್ರೀ ವಿಶ್ವಕರ್ಮ ದೇವರಿಗೆ ಹಾಗೂ ವಿಘ್ನೇಶ್ವರನಿಗೆ ಹಾಗೂ ಗಾಯತ್ರಿ ಅಮ್ಮನವರಿಗೆ ಪೂಜೆಯನ್ನು ಸಲ್ಲಿಸುತ್ತಿದ್ದಾರೆ. ಅವರಿಗೆಲ್ಲರಿಗೂ ಸಹ ಕೋಮಲ ಸ್ವಾಗತವನ್ನು ಹೇಳುತ್ತಾ ಕೋಮಲ ಕಲಾಸಿಂಧೂರ ಫ್ರೆಶ್ ನ್ಯೂಸ್ ಬೆಂಗಳೂರು ಸ್ವಾಗತ, ಸುಸ್ವಾಗತ.
ಕರುಣಿಸೋ ದಯಮಾಡಿ ಅವರಿಸು ಪರಮಾತ್ಮ ಶ್ರೀ ವಿಶ್ವಕರ್ಮ, ಶ್ರೀ ವಿಶ್ವಕರ್ಮ. ಹಗಲು ಮೂಡದೇ ಇರಲಿ, ಇರುಳು ಮೂಡದೇ ಇರಲಿ, ಅನುಗಾಲ ಈ ಸೇವೆ ಸಾಗುತ್ತಲೇ ಇರಲಿ. ಹಗಲು ಮೂಡದೇ ಇರಲಿ, ಇರುಳು ಮೂಡದೇ ಇರಲಿ, ಅನುಗಾಲ ಈ ಸೇವೆ ಸಾಗುತ್ತಲೇ.
ಚಂದ್ರಮಸ ಆಯತನಂ ವೇದ.
ಆಯತನವಾನ್ ಭವತಿ.
ಆಪೋ ವೈ ಚಂದ್ರಮಸ ಆಯತನಂ.
ಆಯತನವಾನ್ ಭವತಿ.
ಏವಂ.
ಈ ದಿನ ಸಂಜೆ ಉಯ್ಯಾಲೆ ಉತ್ಸವ ಇರುತ್ತದೆ. ವಿಶ್ವಕರ್ಮ ಬಂಧು ಬಾಂಧವರೆಲ್ಲ ಸಹ ಭಾಗವಹಿಸಬೇಕಾಗಿ ವಿನಂತಿ.
news Karnataka 1 ವಿಶೇಷ ವರದಿಗಾರ್ತಿ ಸಂಗೀತ ಸಂಜೀವಿನಿ ಶ್ರೀಮತಿ ಬಿಪಿ ಕೋಮಲರಾಜ್ ಕಲಾ ಸಿಂಧೂರ ಆಚಾರ್ಯ, 9740746057, 9740746057.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.